ಎಲ್ಲರಿಗೂ ನಮಸ್ಕಾರ. ಇವತ್ತು ಇಪ್ಪತ್ತಾರು ನವೆಂಬರ್ ರಂದು ಸಂವಿಧಾನ ದಿನವೆಂದು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ತಾಲೂಕದಲ್ಲಿ ನಮ್ಮ ತಾಲೂಕು ಆಡಳಿತದಿಂದ ಹಾಗೂ ಎಲ್ಲರೂ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಇ ಒ ಆಗಿರ್ಬೋದು, D Y S P sir ಆಗಿರ್ಬೋದು, ಕಮಿಷ್ನರ್ ಆಗಿರ್ಬೋದು, ಬಿ ಇ ಅವರಾಗಿರ್ಬೋದು, ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರ್ಗಳು, ಆಮೇಲೆ ಎಲ್ಲ ನಮ್ಮ ತಾಲೂಕಾ ಕಚೇರಿಯ ಸಿಬ್ಬಂದಿಗಳು ಹಾಗೂ ಎಲ್ಲ ಜನತೆಯು, ಸಂಘಟನೆಗಳು, ಎಲ್ಲ ಮಾಧ್ಯಮ ಮಿತ್ರರು ಎಲ್ಲರೂ ಬಂದಿದ್ದೀರಿ. ಇವತ್ತೊಂದು ಸುದಿನ. ಯಾಕಂದರೆ ನಮ್ಮ ದೇಶ ಇಷ್ಟು ದೊಡ್ಡದು, ಇಷ್ಟು ಅಖಂಡವಾಗಿರೋದು, ವಿವಿಧತೆಯಲ್ಲಿ ಏಕತೆಯನ್ನು ಕಾಣ್ತೇವೆ. ಎಷ್ಟೋ ನಮ್ಮ ದೇಶದ ಜೊತೆ ನೂರಾರು ದೇಶಗಳು ಸ್ವಾತಂತ್ರ್ಯ ಪಡೆದುಕೊಂಡವು, ನೂರಾರು ದೇಶಗಳು ಸ್ವಾತಂತ್ರ್ಯ ಪಡೆದುಕೊಂಡವು. ಆದರೆ ಎಷ್ಟೊಂದು ದೇಶಗಳು ಒಡೆದು ಹೋದವು, ಆ ದೇಶವನ್ನೇ ನಶಿಸಿ ಹೋದವು, ಬೇರೆ ಬೇರೆ ಏನೇನೋ ಆಯಿತು. ಆದರೆ ನಮ್ಮ ದೇಶ ಇನ್ನೂ ಸುಭದ್ರವಾಗಿ ಭದ್ರವಾಗಿ ಇದೆ. ಅದಕ್ಕೆ ಬೆನ್ನೆಲುಬಾಗಿ ನಿಂತಿರೋದು ಏನಂತಂತಂದರೆ, ಯಾವುದಾದ್ರೂ ಒಂದು ಏನು ಇದೆ ಅಂತಂದರೆ ಅದು ನಮ್ಮ ಭಾರತದ ಸಂವಿಧಾನ. ಇದನ್ನು ನಾವು ಎಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ. ಇವಾಗ ನಮ್ಮ ಸಂವಿಧಾನದಲ್ಲಿ ಯಾವುದೇ ಯಾವುದಕ್ಕೂ ಡಿಸ್ಕ್ರಿಮಿನೇಷನ್ ಮಾಡಿಲ್ಲ. ಯಾವುದೇ ಜಾತಿಗಾಗಿರ್ಬೋದು, ಯಾವುದೇ ಧರ್ಮಕ್ಕಾಗಿರ್ಬೋದು, ಯಾವುದೇ ಭಾಷೆಗಾಗಿರ್ಬೋದು, ಎಲ್ಲನೂ ಯಾರಿಗೂ ಒಬ್ರಿಗೂ ಯಾವುದಕ್ಕೂ ಪ್ರಾಮಾಣ ಪ್ರಾಮುಖ್ಯತೆ ಕೊಟ್ಟಿಲ್ಲ. ಎಲ್ಲರೂ ಒಂದೇ, ಎಲ್ಲರೂ ಸಂವಿಧಾನ ಮುಂದೆ ಎಲ್ಲರೂ ಸಮಾನರೇ. ಸೊ ಹಿಂಗಾಗಿ ಆ ಈಕ್ವಾಲಿಟಿ ಅನ್ನೋ ಭಾವ, ಆಮೇಲೆ ಪ್ರತಿಯೊಂದು ಸಮಾಜಕ್ಕಾಗಲಿ ಪ್ರತಿಯೊಂದು ಇದಕ್ಕಾಗಲಿ ಪ್ರೋತ್ಸಾಹಿಸ್ಕೊಡ್ತಾರೆ. ಬೇರೆ ದೇಶಗಳಲ್ಲಿ ಹೆಂಗೆ ಹೆಂಗಾಗತ್ತೆ, ಒಂದೇ ಯಾವುದೋ ಒಂದು ಜಾತಿಗಾಗಲಿ ಧರ್ಮಕ್ಕಾಗಲಿ ಆದ್ಯತೆ ಕೊಟ್ಟು ಬೇರೆ ಬೇರೆಯವ್ರನ್ನ ಕುಗ್ಗಿಸಿ ಈ ಥರ ಹೊಡೆದಾಟ ಬಡದಾಟ ಎಲ್ಲ ಆಗ್ತವೆ. ಬಟ್ ನಮ್ಮ ಇದರಲ್ಲಿ ಸಂವಿಧಾನದಲ್ಲಿ ಎಲ್ಲರೂ ಸಮಾನ ಅಂತ ಅವಕಾಶ ಕೊಟ್ಟು ಎಲ್ಲರೂ ಸಮಾನಂತೆ ಟ್ರೀಟ್ ಮಾಡಿ ಎಲ್ಲರಿಗೂ ಪ್ರತಿಯೊಬ್ಬರು ಮುಂದೆ ಬರಲಿ ಅಂಥೇಳಿ ಪ್ರತಿಯೊಬ್ಬರಿಗೂ ಪ್ರೋತ್ಸಾಹ ನೀಡ್ತತೆ ನಮ್ಮ ಇದು. ಇಲ್ಲಿ ಅನೇಕ ಭಾಷೆಗಳಿದ್ದಾವೆ, ಭಾಷಾಂತರದಿಂದ ಅನೇಕ ರಾಜ್ಯಗಳೇ ಆಗಿವೆ. ಇಷ್ಟೊಂದು ರಾಜ್ಯಗಳು ಇರೋ, ಇಷ್ಟೊಂದು ವಿವಿಧತೆ ಇರೋ ದೇಶಗಳೇ ಯಾವುದೂ ಇಲ್ಲ ಈ ಜಗತ್ತಿನಲ್ಲಿ. ಇಷ್ಟೊಂದು ವಿವಿಧತೆ, ಇಷ್ಟೊಂದು ಭಾಷೆ, ಇಷ್ಟೊಂದು ರಾಜ್ಯಗಳೇ ಇರುವಂಥ ಯಾವುದೂ ದೇಶಗಳಿಲ್ಲ. ನಂಬರ್ಸ್ ಸಂಖ್ಯೆ ಜಾಸ್ತಿ ಇರ್ಬೋದು ಬೇರೆ ಬೇರೆ ದೇಶಗಳಲ್ಲಿ, ಆದರೆ ಎಲ್ಲ ಹೆಚ್ಚು ಕಡಿಮೆ ಒಂದೇ ಭಾಷೆ, ಒಂದೇ ಕಲ್ಚರ್ ಇರುತ್ತೆ. ನಮ್ಮಲ್ಲಿ ಸುಮಾರು ಕಲ್ಚರ್ ಇದೆ, ಸುಮಾರು ಭಾಷೆಗಳಿದ್ದಾವೆ, ಅನೇಕ ಜಾತಿಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ. ಇಷ್ಟೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ತಾ ಇರೋದು ನಮ್ಮ ಸಂವಿಧಾನ. ಸೊ ಆ ಸಂವಿಧಾನವನ್ನು ಇವತ್ತು ನಾವು ಎಷ್ಟು ಗಟ್ಟಿಯಾಗಿದೆ ಅದನ್ನು ನೆನಪಿಸ್ಕೊಂಡು ಅದನ್ನು ಆಚರಿಸ್ಕೊಂಡು ಹೋಗಲಿಕ್ಕೆ ಇವತ್ತೆಲ್ಲರೂ ಸೇರಿದ್ದೇವೆ ಇಲ್ಲಿ. ಇದೊಂದೇ ಅಂತಲ್ಲ, ಬರೀ ದೇಶದ ದೃಷ್ಟಿ ಅಂತ ಒಂದೇ ಅಂತಲ್ಲ, ಎಲ್ಲ ನಾಗರಿಕರ ದೃಷ್ಟಿಯಲ್ಲೂ ಎಲ್ಲರಿಗೂ ಪ್ರತಿಯೊಬ್ಬರು ಎಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ. ಆ ಏನು ಇದಿದೆ ನಮ್ಮ ಸಂವಿಧಾನದ್ದು, ಆ ಸಂವಿಧಾನ ಜಿಸ್ಟ್ ಇದರಲ್ಲೇ ಇದೆ, ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯ. ಈ ಪ್ರತಿಯೊಬ್ಬರಿಗೂ ನ್ಯಾಯ ದೊರಕುವಂತಹ ಅದರಿಂದ ಸಂವಿಧಾನ, ಸಂವಿಧಾನದಿಂದ ಅದೇ ರೀತಿ ಕಾಯ್ದೆ ಕಾನೂನುಗಳು ಬರ್ತವೆ. ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸುವಂಥದ್ದು, ಯಾರಿಗೋ ಒಬ್ಬರಿಗೆ ಫೇವರ್ ಮಾಡಿ ಯಾರೋ ಇನ್ನೊಬ್ಬರಿಗೆ ಡಿಸ್ಫೇವರ್ ಮಾಡಿ ಈ ಥರ ಎಲ್ಲ ಏನೂ ಇಲ್ಲ. ಇಲ್ಲಿ ಎಲ್ಲ ಇಕ್ವಾಲಿಟಿಯಿಂದ ಇದೆ. ಆಮೇಲೆ ಎಲ್ಲರಿಗೂ ಸ್ಥಾನಮಾನ ಇದೆ. ಆಮೇಲೆ ಭ್ರಾತೃತ್ವ ಭಾವನೆ ಅಂತ ಎಷ್ಟು ಚೆನ್ನಾಗಿ ಹೇಳಿದಾರೆ ಅಂತಂದರೆ, ಎಲ್ಲರೂ ಅಣ್ಣ ತಮ್ಮ ಅಂತ ಹೇಳಿ ನಾವು ಸೇರ್ಕೊಂಡು ಹೋಗ್ಬೇಕು, ಯಾರ್ಯಾರು ಹೊಡೆದಾಡ್ಕೊಂಡು ಹೋಗ್ಬಾರ್ದು. ಇಷ್ಟೊಂದೆಲ್ಲ ಅನ್ಯೋನ್ಯತೆಯಿಂದ, ಇಷ್ಟೊಂದೆಲ್ಲ ವಿ ಒಳ್ಳೆಯ ಭಾವನೆಗಳಿಂದ ಕೂಡಿರೋದಿದೆ ಇದು ನಮ್ಮ ಸಂವಿಧಾನ. ಈ ಸಂವಿಧಾನ ಪೀಠಿಕೆಯಲ್ಲಿ ನಮ್ಮ ಸಂವಿಧಾನ ಏನು ಹೇಳುತ್ತೆ, ನಮ್ಮ ಎಲ್ಲನೂ ಪ್ರತಿಯೊಂದು ಸಮರಿಯಾಗಿ ಬರೆದಿದ್ದಾರೆ. ಸೊ ನಮ್ಮ ಸಂವಿಧಾನ ಅತಿ ದೊಡ್ಡ ಸಂವಿಧಾನ, ಅತಿ ದೊಡ್ಡ ಸಂವಿಧಾನ. ಅದನ್ನು ಒಂದೇ ಪೇಜಲ್ಲಿ ಹೇಳಬೇಕಾದ್ರೆ ಇದೆ ನಮ್ಮ ಪ್ರಿಯಾಂಬಲ್. ಸೊ ಇದನ್ನೇ ನಾವು ಎಲ್ಲರೂ ಓದಿದ್ದೀವಿ. ಇದನ್ನು ನಾವು ಎಲ್ಲರೂ ಅರ್ಥ ಮಾಡಿಕೊಂಡು, ನಾವೆಲ್ಲ ಮನದಟ್ಟ ಮಾಡಿಕೊಂಡು, ನಾವು ಸಂವಿಧಾನದಿಂದ ಬಾಳ್ಕೊಂಡು, ನಾವು ಭ್ರಾತೃತ್ವದಿಂದ ಬಾಳ್ಕೊಂಡು ನಮ್ಮ ದೇಶವನ್ನು ಕಟ್ಟಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.